ಭಗವದ್ಗೀತೆ ಸಂಪೂರ್ಣ ಕನ್ನಡದಲ್ಲಿ ನಿಮಗಾಗಿ. ಮೊದಲನೇ ಅಧ್ಯಯನದಲ್ಲಿ ಅರ್ಜುನ ವಿಷಾದ ಯೋಗ ಬರುತ್ತೆ. ಧೃತರಾಷ್ಟ್ರ ಹೇಳ್ತಾನೆ, ಸಂಜಯ, ಧರ್ಮಭೂಮಿಯಾದ ಈ ಕುರುಕ್ಷೇತ್ರದಲ್ಲಿ ಸೇರಿದ ಯುದ್ಧ ಮಾಡುವಂತಹ ಇಚ್ಛೆಯುಳ್ಳ ನನ್ನವರು, ಅಂದರೆ ನನ್ನ ಪುತ್ರರು, ಪಾಂಡುವಿನ ಪುತ್ರರು ಏನು ಮಾಡಿದರು ಹೇಳುವಂತ ಸಂಜಯ ಹೇಳ್ತಾನೆ. ಯುದ್ಧಾರಂಭದಲ್ಲಿ ರಾಜನಾದ ದುರ್ಯೋಧನನು ವ್ಯೂಹಾಕಾರವಾಗಿ ನಿಲ್ಲಿಸಲಾದ ಪಾಂಡವರ ಸೈನ್ಯವನ್ನು ನೋಡಿ ದ್ರೋಣಾಚಾರ್ಯರ ಬಳಿಗೆ ಹೋಗಿ ಈ ಮಾತುಗಳನ್ನು ಹೇಳ್ತಾನೆ, ಕೇಳು ಏ ಆಚಾರ್ಯ, ತಮ್ಮ ಬುದ್ಧಿವಂತನಾದ ಶಿಷ್ಯ ದ್ರುಪದ ಪುತ್ರ ಧೃಷ್ಟದ್ಯುಮ್ನನಿಂದ ವ್ಯೂಹಾಕಾರವಾಗಿ ನಿಲ್ಲಿಸಲಾದ ಪಾಂಡುಪುತ್ರರ ಈ ಬಹಳ ದೊಡ್ಡ ಸೈನ್ಯವನ್ನು ನೋಡಿ, ಈ ಸೈನ್ಯದಲ್ಲಿ ದೊಡ್ಡ ದೊಡ್ಡ ಧನುಸ್ಸುಳ್ಳ, ಯುದ್ಧದಲ್ಲಿ ಭೀಮಾರ್ಜುನರಿಗೆ ಸಮಾನ ಶೂರರಾದ ಸಾತ್ಯಕಿ, ವಿರಾಟ, ಮಹಾರಥಿಯಾದ ದ್ರುಪದ ರಾಜ, ಧೃಷ್ಟಕೇತು, ಚೇಕಿತಾನ, ಬಲಶಾಲಿಯಾದ ಕಾಶೀರಾಜ, ಪುರುಜಿತ್ತು, ಕುಂತಿಭೋಜ, ಮನುಷ್ಯರಲ್ಲಿ ಶ್ರೇಷ್ಠನಾದ ಶೈಬ್ಯ, ಪರಾಕ್ರಮಿಯಾದ ಯುಧಾಮನ್ಯು, ಬಲಶಾಲಿಯಾದ ಉತ್ತಮೌಜ, ಸುಭದ್ರ ಪುತ್ರನಾದ ಅಭಿಮನ್ಯು ಹಾಗೂ ದ್ರೌಪದಿಯ ಐವರು ಪುತ್ರರು ಇವರೆಲ್ಲರೂ ಮಹಾರಥಿಗಳಾಗಿ ನಿಂತಿದ್ದಾರೆ ಅಂತ ದುರ್ಯೋಧನ ಹೇಳ್ತಾನೆ ಅಂತ ಹೇಳ್ತಾ ಇದ್ದಾನೆ ಸಂಜಯ. ಎಲೇ ಬ್ರಾಹ್ಮಣ ಶ್ರೇಷ್ಠರೇ, ನಮ್ಮ ಪಕ್ಷದಲ್ಲಿಯೂ ಇರುವ ಪ್ರಧಾನರಾದ ಯೋಧರನ್ನ ನೀವು ತಿಳಿದುಕೊಳ್ಳಬೇಕು. ನಮ್ಮ ಅರಿವಿಗಾಗಿ ನನ್ನ ಸೈನ್ಯದಲ್ಲಿರುವ ಸೇನಾಧಿಪತಿಗಳ ಬಗ್ಗೆ ತಿಳಿಸ್ತೀನಿ. ದ್ರೋಣಾಚಾರ್ಯರಾದ ತಾವು ಮತ್ತು ಪಿತಾಮಹ ಭೀಷ್ಮರು, ಕರ್ಣ ಮತ್ತು ಸಂಗ್ರಾಮ ವಿಜಯಿ ಕೃಪಾಚಾರ್ಯರು, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತನ ಪುತ್ರನಾದ ಭೂರಿಶ್ರವ ಇವರೆಲ್ಲ ನನಗೋಸ್ಕರ ಜೀವನದ ಆಸೆಯನ್ನೇ ತ್ಯಾಗ ಮಾಡಿ ಇನ್ನೂ ಅನೇಕ ಶೂರವೀರರು ನಾನಾ ಪ್ರಕಾರದ ಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತರಾಗಿ ನಿಂತಿದ್ದಾರೆ. ಅವರೆಲ್ಲರೂ ಯುದ್ಧದಲ್ಲಿ ನಿಪುಣರಾಗಿದ್ದಾರೆ. ಭೀಷ್ಮ ಪಿತಾಮಹರಿಂದ ರಕ್ಷಿತವಾದ ನಮ್ಮ ಸೈನ್ಯವು ಅಪರಿಮಿತವಾಗಿದೆ, ಎಲ್ಲ ಪ್ರಕಾರದಿಂದಲೂ ಅಜೇಯ ಅಜೇಯವಾಗಿದೆ. ಭೀಮನಿಂದ ರಕ್ಷಿತವಾಗಿರುವ ಇವರ ಸೈನ್ಯ ಪರಿಮಿತ, ಅಂದರೆ ಗೆಲ್ಲಲು ಸುಗಮವಾಗಿದೆ. ಆದ್ದರಿಂದ ಎಲ್ಲ ವ್ಯೂಹ ದ್ವಾರಗಳ ನಿಮ್ಮ ನಿಮ್ಮ ಜಾಗಗಳಲ್ಲಿ ಸ್ಥಿರವಾಗಿರುವಂಥ ನೀವೆಲ್ಲರೂ ನಿಸ್ಸಂದೇಹವಾಗಿ ಭೀಷ್ಮ ಪಿತಾಮಹರನ್ನ ಎಲ್ಲ ಕಡೆಯಿಂದ ಕಾಪಾಡಬೇಕು ಅಂತ ದುರ್ಯೋಧನ ಹೇಳ್ತಾ ಇದ್ದಾನೆ. ಕೌರವರಲ್ಲಿ ವೃದ್ಧರಾದ ಬಹಳ ಪ್ರತಾಪಿಯಾದ ಪಿತಾಮಹ ಭೀಷ್ಮರು ದುರ್ಯೋಧನನ ಹೃದಯದಲ್ಲಿ ಹರ್ಷವನ್ನು ಉಂಟು ಮಾಡುತ್ತಾ ಉಚ್ಚ ಸ್ವರದಲ್ಲಿ ಸಿಂಹದಂತೆ ಗರ್ಜಿಸಿ ಶಂಖವನ್ನು ಊದುತ್ತಾ ಇದ್ದಾರೆ. ಅನಂತರ ಶಂಖಗಳು, ನಗಾರಿಗಳು, ಡೋಲು, ಮೃದಂಗ, ಕಹಳೆ ಮೊದಲಾದ ವಾದ್ಯಗಳು ಒಟ್ಟಿಗೆ ಮುಳುಗಿ ಯುದ್ಧಕ್ಕೆ ಪ್ರಾರಂಭವನ್ನು ಕೊಡ್ತಾ ಇದ್ದಾವೆ. ಅವುಗಳ ಆ ಶಬ್ದ ಬಹಳ ಭಯಂಕರ, ಭೀಕರ. ಇದಾದ ಬಳಿಕ ಬಿಳಿಯ ಕುದುರೆಗಳಿಂದ ಯುಕ್ತವಾದ ಉತ್ತಮವಾದ ರಥದಲ್ಲಿ ಕುಳಿತಿದ್ದಂಥ ಕೃಷ್ಣ ಮತ್ತು ಅರ್ಜುನರು ಅಲೌಕಿಕವಾದ ಶಂಖಗಳನ್ನು ಊದುತ್ತಾರೆ. ಭಗವಾನ್ ಕೃಷ್ಣನು ಪಾಂಚಜನ್ಯವೆಂಬ ಶಂಖವನ್ನು ಊದಿದರೆ ಅರ್ಜುನ ದೇವದತ್ತನೆಂಬ ಶಂಖವನ್ನು ಹಾಗೂ ಭಯಾನಕ ಕರ್ಮಗಳನ್ನು ಮಾಡುವಂತಹ ಭೀಮಸೇನ ಪೌಂಡ್ರ ಎಂಬ ಮಹಾಶಂಖವನ್ನು ಊದ್ತಾ ಇದ್ದಾನೆ. ಕುಂತಿಯ ಪುತ್ರ ರಾಜ ಯುಧಿಷ್ಠಿರನ ಅನಂತ ವಿಜಯವೆಂಬ ಹೆಸರಿನ ನಕುಲ ಮತ್ತು ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಎಂಬ ಶಂಖಗಳನ್ನು ಊದ್ತಾ ಇದ್ದಾರೆ. ಹಾಗೆ ಶ್ರೇಷ್ಠವಾದ ಧನುಸ್ಸುಳ್ಳ ಕಾಶಿ ರಾಜ, ಮಹಾರಥಿಯಾದ ಶಿಖಂಡಿ, ಧೃಷ್ಟದ್ಯುಮ್ನ, ರಾಜ ವಿರಾಟ, ಅಜೇಯನಾದ ಸಾತ್ಯಕಿ, ರಾಜನಾದ ದ್ರುಪದ, ದ್ರೌಪದಿಯ ಐವರು ಪುತ್ರರು, ಮಹಾನುಬಾಹುವಾದ ಸುಭದ್ರಾ ಪುತ್ರ ಅಭಿಮನ್ಯು ಇವರೆಲ್ಲ ಎಲ್ಲ ಕಡೆಯಿಂದ ಬೇರೆ ಬೇರೆಯಾಗಿ ಶಂಖಗಳನ್ನು ಊದ್ತಾ ಇದ್ದಾರೆ ಅಂತ ಈ ಒಂದು ಮಾತನ್ನ ಸಂಜಯನು ಹೇಳ್ತಾ ಇದ್ದಾನೆ. ಈ ಭಯಾನಕವಾದ ಶಬ್ದ ಆಕಾಶ ಮತ್ತು ಪೃಥ್ವಿಯನ್ನು ಮುಳುಗಿಸುತ್ತಾ ದುರ್ಯೋಧನಾದಿಗಳ ಅಂದರೆ ನಿಮ್ಮ ಪಕ್ಷದವರ ಹೃದಯವನ್ನು ಭೇದಿಸುತ್ತೆ ಅಂತ ಸಂಜಯ ಇಲ್ಲಿ ಧೃತರಾಷ್ಟ್ರನಿಗೆ ಯುದ್ಧದ ತೀಕ್ಷ್ಣತೆಯನ್ನು ಅರ್ಥೈಸಿಕೊಡ್ತಾ ಇದ್ದಾನೆ. ಈ ಸಮಯದಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ, ಎಲೆ ಮಹಾರಾಜ. ಅನಂತರ ಕಪಿಧ್ವಜನಾದ ಅರ್ಜುನ ಹೇಳ್ತಾ ಇದ್ದಾನೆ, ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತಿರುವ ಧೃತರಾಷ್ಟ್ರನ ಸಂಬಂಧಿಗಳನ್ನು ನೋಡಿ ಆ ಶಸ್ತ್ರ ಪ್ರಯೋಗ ಸಿದ್ಧತೆಯ ಸಮಯದಲ್ಲಿ ಧನಸ್ಸನ್ನ ಎತ್ತಿಕೊಂಡು ಋಷಿಕೇಶನಾದ ಕೃಷ್ಣನಲ್ಲಿ ಹೀಗೆ ಹೇಳ್ತಾನೆ, ಏ ಅಚ್ಯುತನೇ, ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು. ಯಾವ ಯಾವ ಕಡೆ ಯಾರು ಯಾರು ನಿಂತಿದ್ದಾರೆ, ನಾನು ಯುದ್ಧ ಕ್ಷೇತ್ರದಲ್ಲಿ ಸನ್ನದ್ಧರಾಗಿರುವ ಯುದ್ಧದ ಅಭಿಲಾಷೆಯುಳ್ಳ ಈ ವಿಪಕ್ಷದ ಯೋಧರನ್ನ ಚೆನ್ನಾಗಿ ನೋಡಿಕೊಂಡು ಯುದ್ಧ ರೂಪವಾದ ಈ ಒಂದು ವ್ಯಾಪಾರದಲ್ಲಿ ಯಾರೊಡನೆ ಯುದ್ಧ ಮಾಡುವುದು ಯೋಗ್ಯ ಅನ್ನೋದನ್ನು ತಿಳಿದುಕೊಂಡು ಅಲ್ಲಿ ರಥವನ್ನು ನಿಲ್ಲಿಸಿಕೋ ಅಂತ ಹೇಳ್ತಾನೆ. ಹೀಗಿದ್ದಾಗ ದುಷ್ಟಬುದ್ಧಿಯ ದುರ್ಯೋಧನನಿಗೆ ಯುದ್ಧದಲ್ಲಿ ಹಿತವನ್ನು ಉಂಟು ಮಾಡಲು ಯಾವ ಯಾವ ರಾಜರುಗಳು ಈ ಸೈನ್ಯದಲ್ಲಿ ಬಂದಿದ್ದಾರೋ ಆ ಯೋಧರನ್ನೆಲ್ಲ ನಾನು ನೋಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಅರ್ಜುನ ಶ್ರೀಕೃಷ್ಣನಿಗೆ. ಈ ಸಮಯದಲ್ಲಿ ಸಂಜಯ ಹೇಳ್ತಾ ಇದ್ದಾನೆ, ಧೃತರಾಷ್ಟ್ರನೇ, ಅರ್ಜುನ ಹೀಗೆ ಹೇಳಿದಾಗ ಕೃಷ್ಣ ಪರಮಾತ್ಮ ಎರಡೂ ಸೈನ್ಯಗಳ ಮಧ್ಯದಲ್ಲಿ ಭೀಷ್ಮ, ದ್ರೋಣಾಚಾರ್ಯ ಹಾಗೂ ಸಂಪೂರ್ಣ ರಾಜರ ಎದುರಿನಲ್ಲಿ ಈ ರಥವನ್ನು ನಿಲ್ಲಿಸಿ, ಪಾರ್ಥ, ಯುದ್ಧಕ್ಕಾಗಿ ನೆರೆದಿರುವ ಈ ಕೌರವರನ್ನ ನೋಡು ಅಂತ ಹೇಳ್ತಾ ಇದ್ದಾನೆ. ಇದಾದ ಬಳಿಕ ಪಾರ್ಥನು ಆ ಎರಡೂ ಸೈನ್ಯಗಳಲ್ಲಿ ಸೇರಿದ್ದ ದೊಡ್ಡಪ್ಪ ಚಿಕ್ಕಪ್ಪಂದಿರನ್ನ, ಅಜ್ಜ ಮುತ್ತಜ್ಜರನ್ನ, ಗುರುಗಳನ್ನ, ಸೋದರ ಮಾವಂದಿರನ್ನ, ಸಹೋದರರನ್ನ, ಮಕ್ಕಳು ಮೊಮ್ಮಕ್ಕಳನ್ನ ಹಾಗೂ ಮಿತ್ರರನ್ನ, ಮಾವಂದಿರನ್ನ ಮತ್ತು ಸಹೃದಯರನ್ನ ನೋಡ್ತಾನೆ. ಆ ಸಮಯದಲ್ಲಿ ಅಲ್ಲಿ ಉಪಸ್ಥಿತರಿದ್ದಂಥ ಎಲ್ಲ ಬಂಧುಗಳನ್ನು ನೋಡಿ ಆ ಕುಂತಿ ಪುತ್ರ ಅರ್ಜುನ ಅತ್ಯಂತ ಕರುಣಾ ಪರ್ಶ ಪರವಶನಾಗಿ ಶೋಕಿಸುತ್ತಾ ಹೇಳ್ತಾ ಇದ್ದಾನೆ. ಕೃಷ್ಣ ಕೃಷ್ಣನ ಕುರಿತು ಅರ್ಜುನ ಹೇಳ್ತಾ ಇದ್ದಾನೆ, ಕೃಷ್ಣ ಪರಮಾತ್ಮ, ಯುದ್ಧದ ಇಚ್ಛೆಯಿಂದ ರಣಾಂಗಣದಲ್ಲಿ ನಿಂತಿರುವಂತಹ ಈ ಸ್ವಜನ ಸಮುದಾಯವನ್ನು ನೋಡಿ ನನ್ನ ಅಂಗಾಂಗಗಳೇ ಶಿಥಿಲವಾಗಿ ಹೋಗ್ತಾ ಇದ್ದಾವಲ್ಲಪ್ಪ. ಮುಖವು ಒಣಗಿ ಹೋಗ್ತಾ ಇದೆ, ಶರೀರ ಕಂಪಿಸ್ತಾ ಇದೆ, ಕೈಯಿಂದ ಗಾಂಡೀವ ಧನಸ್ಸೇ ಜಾರಿ ಬೀಳುವ ಹಾಗಿದೆ. ನನ್ನ ಮನಸ್ಸು ಭ್ರಮಿಸಿದಂತೆ ನನಗೆ ಭಾಸವಾಗ್ತಾ ಇದೆಯಲ್ಲಪ್ಪ. ನಾನು ನಿಂತುಕೊಂಡಿರಲೂ ಸಹ ಸಾಧ್ಯವಾಗ್ತಾ ಇಲ್ಲ. ಹೇ ಕೇಶವ, ನನಗೆ ಲಕ್ಷಣಗಳು ವಿಪರೀತವಾಗಿ ಕಾಡ್ತಾ ಇದ್ದಾವೆ. ಯುದ್ಧದಲ್ಲಿ ಸ್ವಜನರನ್ನ ಕೊಂದು ನಾನು ಯಾವ ಶ್ರೇಯಸ್ಸನ್ನ ಪಡೆಯಲಿ ಹೇಳು? ಹೇ ಕೃಷ್ಣನೇ, ನನಗಾದರೂ ವಿಜಯದ, ರಾಜ್ಯದ ಸುಖದ ಇಚ್ಛೆ ಒಂದಿಷ್ಟಿಲ್ಲ. ಹೇ ಗೋವಿಂದನೇ, ನಮಗೆ ಇಂತಹ ರಾಜ್ಯದಿಂದ ಪ್ರಯೋಜನವಾದರೂ ಏನಿದೆ? ಇಂತಹ ಭೋಗಗಳಿಂದ, ಜೀವನದಿಂದ ಯಾವ ಲಾಭವಿದೆಯಪ್ಪ? ಯಾರಿಗಾಗಿ ನಾನು ಈ ರಾಜ್ಯವನ್ನ, ಭೋಗವನ್ನ, ಸುಖಾದಿಗಳನ್ನು ಇಚ್ಛಿಸುತ್ತೇನೋ ಅಂತಹ ಇವರೆಲ್ಲರೂ ಧನ ಮತ್ತು ಜೀವನದ ಆಸೆಯನ್ನೇ ಬಿಟ್ಟು ಯುದ್ಧಕ್ಕಾಗಿ ನಿಂತಿದ್ದಾರೆ. ಇದನ್ನು ನನ್ನಿಂದ ನೋಡೋದಕ್ಕೆ ಸಾಧ್ಯವಿಲ್ಲ. ಗುರುಗಳು, ದೊಡ್ಡಪ್ಪ ಚಿಕ್ಕಪ್ಪಂದಿರು, ಮಕ್ಕಳು, ಅಜ್ಜಂದಿರು, ಸೋದರ ಮಾವಂದಿರು, ಮಾವಂದಿರ ಮಕ್ಕಳು, ಮೊಮ್ಮಕ್ಕಳು, ಭಾವ ಭಾಮೈದನರು, ಹೀಗೆ ಅನೇಕ ಸಂಬಂಧಿಗಳೇ ತುಂಬಿ ಹೋಗಿರುವ ಈ ಯುದ್ಧ ಭೂಮಿಯನ್ನು ನೋಡೋದಿಕ್ಕೆ ಕಷ್ಟವಾಗ್ತಾ ಇದೆ. ಹೇ ಮಧುಸೂದನ, ಇವರು ನನ್ನನ್ನು ಕೊಂದರೂ, ಮೂರು ಲೋಕಗಳ ರಾಜ್ಯ ನನಗೆ ದೊರಕಿದರೂ ನಾನು ಇವರೆಲ್ಲರನ್ನೂ ಕೊಲ್ಲಲು ಇಚ್ಛೆ ಪಡೋದಿಲ್ಲ. ಭೂಮಂಡಲದ ರಾಜ್ಯಕ್ಕಾಗಿ ಹೇಳುವುದೇನಿದೆ? ಹೇ ಜನಾರ್ದನ, ಧೃತರಾಷ್ಟ್ರನ ಪುತ್ರರನ್ನ ಕೊಂದು ನಮಗೆ ಯಾವ ಸಂತೋಷ ಉಂಟಾಗುತ್ತೆ? ಆ ತಾಯಿಗಳ ತಂದೆ ತಾಯಿಯನ್ನ ನೋಡು, ಅವರನ್ನು ಕೊಲ್ಲೋದ್ರಿಂದ ನಮಗೆ ಪಾಪ ತಟ್ಟುತ್ತದೆ ತಾನೇ. ಆದ್ದರಿಂದ ಮಾಧವ, ನಮ್ಮ ಬಾಂಧವರನ್ನ, ಧೃತರಾಷ್ಟ್ರನ ಮಕ್ಕಳನ್ನು ಕೊಲ್ಲುವುದು ನನಗೆ ಯೋಗ್ಯವಲ್ಲ. ಏಕೆಂದರೆ ನಮ್ಮದೇ ಕುಟುಂಬದವರನ್ನ ಕೊಂದು ನಾವು ತಾನೇ ಹೇಗೆ ಸುಖಿಗಳಾಗಿರೋಕ್ಕೆ ಸಾಧ್ಯ? ಲೋಭದಿಂದ ಭ್ರಷ್ಟಚಿತ್ತರಾದ ಈ ಜನರು ಕುಲಕ್ಷಯದಿಂದ ಉತ್ಪನ್ನವಾಗುವಂತಹ ದೋಷವನ್ನು, ಮಿತ್ರದ್ರೋಹದ ಪಾಪವನ್ನು ನೋಡುವುದಿಲ್ಲ. ಆದರೂ ಹೇ ಜನಾರ್ದನನೇ, ಕುಲದ ನಾಶದಿಂದ ಉತ್ಪನ್ನವಾಗುವ ದೋಷವನ್ನು ತಿಳಿದಿರುವ ನಾವು ಈ ಪಾಪದಿಂದ ಹಿಂಜರಿಯಲು ಏಕೆ ವಿಚಾರವನ್ನು ಮಾಡಬಾರ್ದು? ನನ್ನಪ್ಪ, ಕುಲ ಈ ಕುಲದ ನಾಶದಿಂದ ಸನಾತನವಾದ ಕುಲಧರ್ಮಗಳು ನಾಶವಾಗ್ತವೆ ಹೊರತು ಧರ್ಮವು ನಾಶವಾದ ನಂತರ ಆ ಕುಲದಲ್ಲಿ ಪಾಪವೂ ಕೂಡ ಬಹಳವಾಗಿ ಆವರಿಸಿಕೊಳ್ಳುತ್ತದೆ. ಆದ್ದರಿಂದ ಹೇ ಕೃಷ್ಣ, ಪಾಪವು ಹೆಚ್ಚು ಬೆಳೆಯುವುದರಿಂದ ಕುಲದ ಸ್ತ್ರೀಯರು ಅತ್ಯಂತ ದೂಷಿತರಾಗಿ ಬಿಡ್ತಾರೆ. ಸ್ತ್ರೀಯರು ದೂಷಿತರಾದ ಬಳಿಕ ವರ್ಣ ಸಾಂಕರ್ಯವೂ ಉಂಟಾಗುತ್ತದೆ. ವರ್ಣ ಸಾಂಕರ್ಯವು ಕುಲಘಾತಕರನ್ನ, ಕುಲವನ್ನ ನರಕಕ್ಕೆ ಕೊಂಡೊಯ್ಯುತ್ತದೆ. ಶ್ರದ್ಧಾ ಮತ್ತು ಪಿತೃತರ್ಪಣಾದಿಗಳಿಂದ ವಂಚಿತರಾದ ಇವರು ಪಿತೃಗಳು ಕೂಡ ಅಧೋಗತಿಯನ್ನ ಪಡಿತಾರೆ. ಈ ವರ್ಣ ಸಂಕಾರಕ ದೋಷಗಳಿಂದ ಕುಲಘಾತಕರ ಸನಾತನವಾದ ಕುಲಧರ್ಮವನ್ನ ಜಾತಿ ಧರ್ಮಗಳು ನಾಶವಾಗಿ ಬಿಡುವಂತೆ ಮಾಡುತ್ತೆ. ಹೇ ಜನಾರ್ದನನೇ, ಯಾರ ಕುಲಧರ್ಮಗಳು ನಾಶವಾಗಿ ಅಂತಹ ಮನುಷ್ಯರು ಅನಿಶ್ಚಿತ ಕಾಲದವರೆಗೆ ನರಕದಲ್ಲಿ ವಾಸಿಯಾಗ್ತಾರೆ. ನಾವು ಕೇಳ್ತಾ ಬಂದೇ ಇದ್ದೀವಲ್ಲ, ಅಯ್ಯೋ ಕಷ್ಟ ಕಷ್ಟ. ನಾವು ಬುದ್ಧಿವಂತರಾಗಿದ್ರೂ ರಾಜ್ಯ ಸುಖಗಳ ಲೋಭದಿಂದ ಸ್ವಜನರನ್ನೇ ಕೊಲ್ಲಲು ತೊಡಗಿದ್ದೇವೆಲ್ಲ. ಇಂತಹ ದೊಡ್ಡದಾದ ಪಾಪವನ್ನ ಮಾಡಲು ಸಿದ್ಧರಾಗಿದ್ದೇವಲ್ಲ. ಶಸ್ತ್ರರಹಿತನು ಪ್ರತೀಕಾರ ತೋರದಿರುವ ನನ್ನನ್ನು ಶಸ್ತ್ರಗಳನ್ನು ಧರಿಸಿರುವ ಧೃತರಾಷ್ಟ್ರನು ಪುತ್ರರು ಯುದ್ಧದಲ್ಲಿ ಕೊಂದು ಹಾಕಿದರೂ ಅದು ನನಗೆ ಹೆಚ್ಚು ಶ್ರೇಯಸ್ಕರವೇ ಆಗುತ್ತೆ. ನನ್ನಿಂದ ಈ ಕಾರ್ಯ ಸಾಧ್ಯವಿಲ್ಲ. ಹೀಗೆ ಕೃಷ್ಣನಿಗೆ ಅರ್ಜುನ ಹೇಳ್ತಾ ಇದ್ದಾನೆ, ಯುದ್ಧ ನನ್ನಿಂದ ಸಾಧ್ಯವಿಲ್ಲ ಅಂತ. ಸಂಜಯ ಹೇಳ್ತಾ ಇದ್ದಾನೆ ಮತ್ತೆ ಧೃತರಾಷ್ಟ್ರನಿಗೆ, ರಣಭೂಮಿಯಲ್ಲಿ ಶೋಕದಿಂದ ಉದ್ವಿಗ್ನ ಮನಸ್ಸುಳ್ಳ ಅರ್ಜುನ ಹೀಗೆ ಹೇಳಿ ಬಾಣ ಸಹಿತ ಧನುಸ್ಸನ್ನ ಬಿಸಾಕಿ ರಥದ ಹಿಂಭಾಗದಲ್ಲಿ ಕುಳಿತುಕೊಂಡ್ಬಿಡ್ತಾನೆ. ಹಾಗಾದರೆ ಸ್ನೇಹಿತರೆ, ಎರಡನೆಯ ಅಧ್ಯಾಯದಲ್ಲಿ ಏನಾಗುತ್ತೆ? ಕೃಷ್ಣ ಅರ್ಜುನನಿಗೆ ಯಾವ ಉಪದೇಶವನ್ನ ಮಾಡ್ತಾನೆ? ಯಾವ ಒಂದು ರೀತಿಯಿಂದ ಅರ್ಜುನನಿಗೆ ಯುದ್ಧದಲ್ಲಿ ಆಸಕ್ತಿ ಉಂಟಾಗುವಂತೆ ಮಾಡ್ತಾನೆ ಅನ್ನೋದನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.